ಇವಾಗ ಹೋಗ್ತಾ ತೋರಿಸು. ಅಲ್ಲಿ ಹೋದಾಗ ಯಾರೋ ಹೇಳ್ತಲ್ಲ. Why are you laughing? Guys, ನೋಡಿ ಗೈಸ್, ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದ್ದಾವೆ. ನಾನೇನು ಬಟ್ಟೆಯಲ್ಲೆಲ್ಲ ಕಟ್ಟಲ್ಲ, ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮುಚ್ಚಿಟ್ಬಿಡ್ತೀನಿ. ನೆಕ್ಸ್ಟ್ ಡೇ ನೀರು ಬಸಿದ್ರೆ ಮೊಳಕೆ ಬಂದಿರುತ್ತೆ. ನಾನು ಮೊಳಕೆ ಕಟ್ತೀನಲ್ಲ ಕಾಳು, ಆ ಕಾಳುಗಳು ಎಲ್ಲರೂ ಯೂಶ್ವಲಿ ಬಟ್ಟೆಲಿ ಕಟ್ತಾರಲ್ಲ, ನಾನು ಬಟ್ಟೆಲಿ ಕಟ್ಟಲ್ಲ. ಅದನ್ನು ಒಂದು ದಿನ ಸೋಕ್ ಮಾಡಿ ಆ ನೀರನ್ನೆಲ್ಲ ಬಸಿದು ಮುಚ್ಚಿಟ್ಟರೆ ಚೆನ್ನಾಗಿ ಬೆಳಗ್ಗೆ ಅಷ್ಟೊತ್ತಿಗೆ ಮೊಳಕೆ ಬಂದಿರುತ್ತೆ. ಗೈಸ್, ಕಾಳು ಸಾರು ಮಸಾಲೆ ಸಾರು ಬೇಯ್ತಾ ಇದೆ. ಗೈಸ್, ನಾನು ಹಬ್ಬಕ್ಕೆ ಸೀರೆ ತರಕ್ಕೆ ಹೋಗ್ತಾ ಇದ್ದೀನಿ ಇವತ್ತು. ಇವತ್ತು ಮಂಡೇ, ವರಮಹಾಲಕ್ಷ್ಮಿಗೆ ಒಬ್ಬಳೇ ಹೋಗ್ತಾ ಇದ್ದೀನಿ.
ನಾಲ್ಕು ಸಾವಿರದ ಎಂಟುನೂರು.
ನಾಲ್ಕು ಸಾವಿರದ ಇನ್ನೂರು.
ವಿಡಿಯೋ ಮಾಡಂಗಿಲ್ಲ ಅಕ್ಕ.
ಮಾಡಂಗಿಲ್ಲ. ಗೈಸ್, ಈಗಷ್ಟೇ ಬಂದೆ. ಸೆಕೆ ನೋಡ್ರಿಲ್ಲ. ನಾನು ಏನೂ ತೊಗೊಳ್ಳೋದೆಲ್ಲ ಹೇಳಲ್ಲ, ಯಾಕಂದರೆ ಕಣ್ಣು ಬಿದ್ದುಬಿಡ್ತವೆ. ಅದಕ್ಕೆ ನಾನು ಯಾರಿಗೂ ಹೇಳಲ್ಲ. ಯಾಕೆ ಇದು ಈ ವಿಚಾರ ಯಾಕೆ ಹೇಳ್ತಿದ್ದೀನಿ ಅಂದರೆ, ತೋರಿಸಲ್ಲ, ಎಲ್ಲ ಹಬ್ಬ ಆದಮೇಲೆ ಹೇಳ್ತೀನಿ. ಈಗ ಒಂದು ತೋರಿಸ್ತೀನಿ. ಅದು ಯಾಕೆ ಅಂದರೆ, ನಂದು ಎಂಗೇಜ್ಮೆಂಟಲ್ಲಿ ನಮ್ಮ ಮನೆಯವರು ಒಂದು ಸೀರೆ ತಂದಿದ್ದರು, ಗಿಣಿ ಹಸಿರು. ಆ ಸೀರೆ ಸಿಕ್ಬಿಡ್ತು ನನಗೆ, ಅದಕ್ಕೆ ಅದನ್ನು ತಗೊಂಡೆ.
ನನ್ನ ಮಗಳು ಕೊಡಿಸಿರೋದು ನನ್ನ ಬರ್ತಡೇಗೆ ಮತ್ತು ಜೊತೆಗೆ ವರಮಹಾಲಕ್ಷ್ಮಿ ಹಬ್ಬಕ್ಕಾಗುತ್ತೆ ಅಂತ. ಈ ಕಲರ್ ಹುಡುಕ್ತಾ ಇದ್ದೆ ನಾನು. ಅದು ಮೈಸೂರು ಸಿಲ್ಕು ಸ್ಟಾರ್ಟಿಂಗ್ ಪ್ರೈಸಲ್ಲಿ ಯಾವ್ದು ಸಿಗುತ್ತೋ ಅದು. ಅದಕ್ಕೆ ಮಾರ್ಕ್ ಇದೆ, ಮೈಸೂರು ಸಿಲ್ಕ್ದು ಮಾರ್ಕ್ ಇದೆ, ತೋರಿಸ್ತೀನಿ ರೀ. ಅವರು ಹೇಳಿದ್ರು ಇದು ಗ್ಯಾರಂಟಿನ ಅಂದಿದ್ದಕ್ಕೆ, ಗ್ಯಾರಂಟಿ ಇಲ್ಲ ಅಂದರೆ ನೀವು ಕಂಪ್ಲೇಂಟ್ ಮಾಡ್ಬೋದು ಅಂದರು. ಹ್ಞೂ, ಈ ಕಾರ್ಡಲ್ಲಿ ಇರುತ್ತಲ್ಲ, ಅಲ್ಲಿ ಇರುತ್ತೆ, ತಡಿ, ಮಾರ್ಕ್ ಇದೆ ಇಲ್ಲಿ. ಹ್ಞೂ, ನೋಡಿ ಇಲ್ಲಿ ಮಾರ್ಕ್ ಇದೆಯಲ್ಲ, ಸಿಲ್ಕ್ ಮಾರ್ಕ್ದು ಸ್ಟಾರ್ಟಿಂಗ್ ಪ್ರೈಸು ಎಷ್ಟಕ್ಕೆ ಸಿಗುತ್ತೋ ಅಷ್ಟು. ಮತ್ತು ಕಂಟೆಂಟ್ ಬೇಕಲ್ವ ಗೈಸ್, ಅದಕ್ಕೋಸ್ಕರ ತೋರಿಸ್ದೆ ಅಷ್ಟೆ. ನನಗೇನು ತೋರಿಸ್ಬೇಕು ಅಂತ ಏನು ಇಷ್ಟ ಆಗಲ್ಲ. ಈಗಷ್ಟೇ ಬಂದೆ, ಎಲ್ಲ ಹೆಂಗೆ ಬೇವ್ತಿದ್ದೀನಿ ನೋಡಿರಿ, ಮುಖ ತೊಳಿಬೇಕು. ನಾನು ಒಬ್ಬಳೇ ಇವತ್ತು ಹೋಗಿ ಶಾಪಿಂಗ್ ಮಾಡ್ಕೊಬಂದಿದ್ದು.